ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಅದ್ಭುತವಾದಂಥ ನಟಿ ಅಂದರೆ ಅದು ಕೀರ್ತಿ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ಲಕ್ಷ್ಮೀ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಕೀರ್ತಿ ಪಾತ್ರಕ್ಕೆ ಅಷ್ಟೇ ಪ್ರಾಮುಖ್ಯತೆ ಇರೋದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿ ಪಾತ್ರ ಅಪೋಸಿಟ್ ಆಗಿ ಈಗ ಕೀರ್ತಿ ಇದ್ದವರೀಗ ಪರವಾಗಿ ನಿಂತಂಥ ಕೀರ್ತಿ ಇದೀಗ ವಿಧಿವಶಳಾಗಿದ್ದಾಳೆ. ಹಾಗಾದ್ರೆ ಏನಾಯಿತು, ಇದಕ್ಕೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇಲ್ಲಿ ಕಾವೇರಿ ಅಟ್ಟಹಾಸಕ್ಕೆ ಈಗ ಕೀರ್ತಿ ಬಲಿಯಾಗಿ ಹೋಗಿದ್ದಾಳೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಕೊನೆಗೂ ಕೂಡ ಬೆಟ್ಟದ ಮೇಲಿಂದ ಬಿದ್ದು ಕೆಳಗಡೆ ಈಗ ಅಲ್ಲೇ ಸ್ಥಳದಲ್ಲೇ ಕೊನೆ ಸೇರಿದ್ದಾಳೆ. ಆದರೆ ಪಾಪ ಅವಳು ಸಾವನ್ನಪ್ಪಿದ್ರು ಕೂಡ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆದರೆ ಒಂದು ಕ್ಯಾಮ್ರಾಯಿಂದ ಈಗ ಮುಂದೆ ನಡೆಯುವಂಥದ್ದು ಗೊತ್ತಾಗಬೇಕಾಗಿದೆ. ಸದ್ಯ ಕಾವೇರಿ ತಾನು ಮಾಡಿದಂಥ ಕುಕೃತ್ಯಕ್ಕೆ ಈಗ ಪಶ್ಚಾತ್ತಾಪವನ್ನು ಪಡ್ತಿದ್ರು ಕೂಡ ಅಂದರೆ ಭಯ ಪಡ್ತಿದ್ದಾಳೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಕೀರ್ತಿ ದೆವ್ವದ ರೂಪದಲ್ಲಿ ಕಾಣಿಸ್ಕೊಳ್ತಿದ್ದಾಳೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಕೀರ್ತಿ ಪಾತ್ರ ಇಲ್ಲಿಗೆ ಅಂತ್ಯ ಆಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಯಾಕೆಂದರೆ ಕೀರ್ತಿ ಅವರಿಗೆ ಈಗ ಫಾರಿನ್ ರಿಟರ್ನ್ ಜೊತೆ ಮದುವೆ ಕೂಡ ಫಿಕ್ಸ್ ಆಗಿದೆ, ಒಬ್ಬ ಟೆಕ್ಕಿ ಜೊತೆ ಮದುವೆನೂ ಕೂಡ ಫಿಕ್ಸ್ ಆಗಿದೆ. ಇದೇ ಕಾರಣಕ್ಕೆ ಕುಟುಂಬದ ಒಪ್ಪಂದದ ಮೇರೆಗೆ ಮಾಡಿರುವಂಥ ಈ ಮದುವೆ ಫಾರಿನ್ಗೆ ಹೋಗೋ ಕಾರಣದಿಂದಾಗಿ ಕೀರ್ತಿ ಪಾತ್ರ ಇಲ್ಲಿಗೆ ಅಂತ್ಯವನ್ನು ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಆದರೆ ಸಾಕಷ್ಟು ಜನ ಅಭಿಮಾನಿಗಳು ಕೀರ್ತಿ ಪಾತ್ರ ದಯವಿಟ್ಟು ಅಂತ್ಯ ಮಾಡಬೇಡಿ, ಕೀರ್ತಿ ಪಾತ್ರ ಮುಂದುವರಿಯಲೇಬೇಕು ಅಂತಲೂ ಕೂಡ ಸಾಕಷ್ಟು ಜನ ಆಗ್ರಹಿಸಿದ್ದಾರೆ. ಹಾಗೆ ನೀವೇನಂತೀರಿ?